ಹಾಯ್ ಫ್ರೆಂಡ್ಸ್, ಇದೇನಿದು ನಾನು ಮುಳ್ಕಾಯಿ ಇಟ್ಕೊಂಡಿದ್ದೀನಿ ಅನ್ಕೊಂಡಿದ್ದೀರಾ? ಇದ್ರ ಹೆಸರು ರಾಂ ಭೂಟಾನ್ ಅಂತ ಅಂದ್ಬಿಟ್ಟು. ಇದು ಒಂದು ಒಳ್ಳೆ ಫ್ರೂಟು. ಇದನ್ನ ಫಿಲಿಪೈನ್ಸ್, ಮಲೇಷ್ಯಾ, ಇಂಡೋನೇಷ್ಯಾ, ಆಸ್ಟ್ರೇಲಿಯಾ ಇಂಥ ಕಂಟ್ರೀಸಲ್ಲಿ ಬೆಳೀತಾರೆ. ಈಗ ಇಂಡಿಯಾದಲ್ಲಿ ಕೂಡ ಶುರು ಮಾಡ್ಕೊಂಡಿದ್ದಾರೆ. ಆ ಇದನ್ನ ತಿನ್ನೋದ್ರಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಹಾರ್ಟ್ ಹೆಲ್ತ್ಗೆ ಒಳ್ಳೇದು, ಡೈಜೆಷನ್ಗೆ ಒಳ್ಳೇದು, ಸ್ಕಿನ್ ಅಂಡ್ ಹೇರ್ ಹೆಲ್ತ್ಗೆ ಒಳ್ಳೇದು. ಹಾಗೆ ಮಸಲ್ ಕ್ರಾಂಪ್ಸ್ ಏನಾದರೂ ಆದ್ರೆ ಬೇಗ ರಿಲೀವ್ ಮಾಡುತ್ತೆ ಈ ಹಣ್ಣು. ಸೊ ಇದನ್ನ ನಾನು ಕೇಳಿದ್ದೆ, ಬಟ್ ತಿಂದಿರ್ಲಿಲ್ಲ, ನೋಡಿರ್ಲಿಲ್ಲ. ಫಾರ್ the first time ನೋಡ್ತಾ ಇದ್ದೀನಿ. ಇದನ್ನ ನಮ್ಮ ಹಸ್ಬೆಂಡ್ ಕೇರಳದಿಂದ ತಂದಿದ್ದಾರೆ. ಬನ್ನಿ, ಒಂದ್ ಈ ಫ್ರೂಟ್ ನಲ್ಲಿ ಏನಿರುತ್ತೆ, ಯಾವ ರೀತಿ ಟೇಸ್ಟ್ ಇರುತ್ತೆ ಅನ್ನೋದನ್ನ ಇದರಿಂದ ನೋಡೋಣ. ನೋಡಿ, ಆಚೆ ಮುಳ್ಳಿದೆ, ಬಟ್ ಅದು ತುಂಬಾ ಏನು ಹಾರ್ಡ್ ಇಲ್ಲ, ತುಂಬಾ ಸಾಫ್ಟು. ಇದನ್ನ ಈ ತರ ಪ್ರೆಸ್ ಮಾಡಿ ಓಪನ್ ಮಾಡಿದ್ರೆ ಒಳಗಡೆ ಈ ತರ ವೈಟ್ ಕಾಣ್ ಕಾಯಿ ಕಾಣಿಸುತ್ತೆ. ಎಷ್ಟು ಚೆನ್ನಾಗಿದೆ ನೋಡಿ. ನೋಡೋಣ, ಟೇಸ್ಟ್ ನೋಡೋಣ ಹೇಗಿದೆ ಅಂತ. ನಾನು ಫಸ್ಟ್ ಟೈಮ್ ತಿಂತಾ ಇದ್ದೀನಿ. ನೋಡಿ, ಹಣ್ಣು ಒಳಗಡೆ ಎಷ್ಟು ಚೆನ್ನಾಗಿದೆ, ಬೆಳ್ಳಗಿದೆ ಇದು. ಟೇಸ್ಟ್ ಮಾಡೋಣ. ಹ್ಮ್ ಒಳ್ಳೆ ಟೇಸ್ಟ್ ಇದೆ. ಟೇಸ್ಟ್ ಹೆಂಗಿದೆ ಅಂದ್ರೆ, ನಿಮ್ಗೆ ಡ್ರೈ ಗ್ರೇಪ್ಸ್ ಅಥವಾ ಸೀಡ್ಲೆಸ್ ಗ್ರೇಪ್ಸ್ ಬರುತ್ತಲ್ಲ, ಬ್ಲ್ಯಾಕ್ ಗ್ರೇಪ್ಸ್, ಅದನ್ನ ತಿಂದ್ರೆ ಯಾವ ರೀತಿ ಟೇಸ್ಟ್ ಇರುತ್ತೆ ಅದೇ ರೀತಿ ಟೇಸ್ಟ್ ಇರುತ್ತೆ. ಹಾಗೇನೆ ತಾಟುಮೀನ್ ಕೇಳಿದ್ರಾ? ರಾತ್ರಿನಲ್ಲಿ ಮಾರ್ತಾರಲ್ಲ ರೋಡ್ ಸೈಡ್ ಅಲ್ಲಿ ಅಥವಾ ರೋಡ್ ಅಲ್ಲಿ ಮಾರ್ಕೊಂಡು ಹೋಗ್ತಾ ಇರ್ತಾರೆ, ಅದೇ ತರನೇ ಕಲರ್ ಇದೆ, ಮತ್ತೆ ಅದೇ ತರ ಟೇಸ್ಟ್ ಕೊಡುತ್ತೆ. ತುಂಬಾ ಜ್ಯೂಸಿ ಜ್ಯೂಸಿ ಇದೆ. ಒಳಗಡೆ ನೋಡಿ ಬೀಜ ಇದೆ, ದೊಡ್ಡ ಬೀಜ ಇದೆ. ಸೊ ಇದು ತುಂಬಾ ಟೇಸ್ಟಿ ಆಗಿದೆ ನೋಡಿ, ಹಿಂಗೆ ನೀರೆಲ್ಲ ಬರ್ತಾ ಇದೆ. ಸೊ ಅಷ್ಟು ಜ್ಯೂಸಿ ಜ್ಯೂಸಿ ಇದೆ. ಸೊ ಹಾಗಾಗಿ ನಿಮ್ಗೆ ಈ ತರ ಹಣ್ಣು ಸಿಕ್ಕಿದ್ರೆ ರಾಂಬುಟಾನ್ ಹಣ್ಣು ತಗೊಂಡು ಟೇಸ್ಟ್ ನೋಡಿ. ಸೊ ಹಾಗೇನೆ ಕೇರಳದಿಂದ, ಕೇರಳದಲ್ಲಿ ಒಂದು ರೆಸಾರ್ಟ್ ಅಲ್ಲಿ ಬೆಳೆದಿದ್ದು, ಅಲ್ಲಿಂದ ಗಿಡ ಕೂಡ ತಂದಿದೀವಿ, ನಮ್ಮ ಗಾರ್ಡನ್ ಅಲ್ಲಿ ಹಾಕ್ತೀವಿ. ಇದ್ರ ಟೇಸ್ಟ್ ಅಂತೂ ಮಾಡೋದನ್ನ ಮರಿಬೇಡಿ.